Hi friends, welcome to Kannada moral stories. Jyothi ಐದು ಸಹೋದರರ ಒಬ್ಬಳೇ ಪ್ರೀತಿಯ ತಂಗಿಯಾಗಿದ್ದಳು. ಆ ಎಲ್ಲ ಐದು ಸಹೋದರರು ಒಂದು ದಿನ ನನ್ನ ಬಳಿ ಬಂದು ತನ್ನ ತಂಗಿ ಜ್ಯೋತಿಯನ್ನು ಮದುವೆ ಮಾಡಿಕೊಳ್ಳಬೇಕೆಂದು ಹೇಳಿದಾಗ ನನ್ನ ಕಿವಿಗಳನ್ನು ನಾನೇ ನಂಬಲಾಗಲಿಲ್ಲ. ಜ್ಯೋತಿ ಅವರ ಒಬ್ಬಳೇ ತಂಗಿ. ಅವರು ಜ್ಯೋತಿಯನ್ನು ತುಂಬಾ ಪ್ರೀತಿಯಿಂದ ಬೆಳೆಸಿದ್ರು. ಆದರೆ ಅವರು ತಮ್ಮ ಪ್ರೀತಿಯ ತಂಗಿಯನ್ನು ನನಗೆ ಮದುವೆ ಮಾಡಿಕೊಡಲು ಏಕೆ ಬಯಸಿದರು? ನನಗೇನೂ ಗೊತ್ತಾಗಲಿಲ್ಲ. ನನ್ನಲ್ಲಿ ಹೇಳಿಕೊಳ್ಳುವಂತಹ ಕ್ವಾಲಿಟೀಸ್ ಏನೂ ಇರಲಿಲ್ಲ. ನಾನು ನೋಡಲು ಕಪ್ಪು ಬಣ್ಣ, ನನಗೆ ಮೂವತ್ತು ವರ್ಷ ವಯಸ್ಸಾಗಿತ್ತು ಮತ್ತು ನನ್ನ ತಲೆಯ ಕೂದಲೆಲ್ಲ ಉದುರುತ್ತಿದ್ದವು. ನನಗೆ ನನ್ನವರು ಅಂತ ಯಾರೂ ಇರಲಿಲ್ಲ. ನನಗೆ ಒಂದು ಸಣ್ಣ ಮನೆ ಮತ್ತು ನನ್ನದು ಚಿಕ್ಕ ದಿನಸಿ ಅಂಗಡಿ ಇತ್ತು. ನನಗೆ ನನ್ನ ಸಂಬಂಧಿಗಳು ಅಂತ ಕೂಡ ಯಾರೂ ಇರಲಿಲ್ಲ. ನನಗೆ ಹೆಣ್ಣು ಕೊಟ್ಟು ಮದುವೆ ಮಾಡಿಕೊಡಲು ಯಾರೂ ಮುಂದೆ ಬರುತ್ತಿರಲಿಲ್ಲ. ಯಾಕೆಂದರೆ ನಾನು ಮದುವೆಯ ಬಗ್ಗೆ ಅನೇಕ ಜನರೊಂದಿಗೆ ಮಾತನಾಡಿದ್ದೆ. ಆದರೆ ಅವರು ಹೇಳಿದರು, ನೀನು ಒಬ್ಬೊಂಟಿ, ನಿನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಕೇವಲ ಒಂದು ಚಿಕ್ಕ ಮನೆಯಲ್ಲಿ ವಾಸಿಸುತ್ತಿದ್ದೀಯಾ, ಒಂದು ಚಿಕ್ಕ ಅಂಗಡಿ ಇದೆ ಅಷ್ಟೇ ನಿನಗೆ. ನಿನಗೇನಾದರೂ ನಮ್ಮ ಮಗಳನ್ನು ಕೊಟ್ಟರೆ ಅವಳು ಬೇಕು ಬೇಡಗಳನ್ನು ನಿನ್ನಿಂದ ಸರಿಯಾಗಿ ಪೂರೈಸಲು ಸಾಧ್ಯವಾಗುವುದಿಲ್ಲ. ಅವಳ ಆಸೆಗಳನ್ನು ನೀನು ಹೇಗೆ ಪೂರೈಸುತ್ತೀಯಾ? ಅಷ್ಟೇ ಅಲ್ಲ, ನೀನು ಇರುವ ಕಪ್ಪು ಬಣ್ಣಕ್ಕೆ ಯಾವ ಹುಡುಗಿಯೂ ಕೂಡ ತಿರುಗಿ ನೋಡುವುದಿಲ್ಲ ಎಂದು ಹೇಳುತ್ತಿದ್ದರು. ಜ್ಯೋತಿ ಕುಟುಂಬವು ಇಡೀ ಊರಿನಲ್ಲಿಯೇ ತುಂಬಾ ದೊಡ್ಡ ಶ್ರೀಮಂತ ಕುಟುಂಬವಾಗಿತ್ತು. ಇಲ್ಲಿಯವರೆಗೂ ನಾನು ಅವಳನ್ನು ನೋಡಿರಲಿಲ್ಲ. ಯಾಕೆಂದ್ರೆ ವಿಜಯ್ ಅವರ ತಂಗಿಯನ್ನು ನೋಡುವ ಧೈರ್ಯ ಆ ಊರಿನ ಯಾವ ಹುಡುಗರೂ ಮಾಡುತ್ತಿರಲಿಲ್ಲ. ಜ್ಯೋತಿಯ ಎಲ್ಲ ಸಹೋದರರು ತುಂಬಾ ಪ್ರಭಾವಿತರಾಗಿದ್ದರು. ಅವರು ಇಡೀ ಊರಿನ ಮೇಲೆ ಅಧಿಕಾರವನ್ನು ಹೊಂದಿದ್ರು ಮತ್ತು ಜನರು ಅವರನ್ನು ನೋಡಿ ಹೆದರಿಕೊಳ್ಳುತ್ತಿದ್ರು. ವಿಜಯ್ ಅವರ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ನಮ್ಮ ಅಂಗಡಿಯಿಂದಲೇ ಅವರ ಮನೆಗೆ ಹೋಗುತ್ತಿತ್ತು ಮತ್ತು ನಾನು ಅವರ ಮನೆಗೆ ದಿನಸಿಗಳನ್ನು ಖುದ್ದಾಗಿ ತೆಗೆದುಕೊಂಡು ಹೋಗಿ ಕೊಡುತ್ತಿದ್ದೆ. ಆದರೆ ಮನೆ ಒಳಗೆ ಹೋಗಲು ಮಾತ್ರ ನನಗೆ ಅವಕಾಶ ಇರಲಿಲ್ಲ. ಇದೇ ರೀತಿ ತುಂಬಾ ವರ್ಷಗಳವರೆಗೂ ನಡೆಯುತ್ತಿತ್ತು. ಜ್ಯೋತಿಯ ಸಹೋದರರು ತನ್ನ ತಂಗಿಗೆ ಗಂಡನಾಗಲು ನನ್ನನ್ನು ಕೇಳಿದಾಗ ನಾನು ಆಶ್ಚರ್ಯದಿಂದ ವಿಜಯ್ ಅವರ ಮುಖವನ್ನೇ ನೋಡುತ್ತಿದ್ದೆ ಮತ್ತು ನೀವು ಏನು ಹೇಳುತ್ತಿದ್ದೀರಿ ಎಂದು ಕೇಳಿದೆ. ಆಗ ಅವರು, ನನ್ನ ತಂಗಿ ಜ್ಯೋತಿಯನ್ನು ನಿನಗೆ ಮದುವೆ ಮಾಡಿಕೊಡಬೇಕೆಂದಿದ್ದೇನೆ ಎಂದು ಹೇಳಿದ. ನಾನು ಸ್ವಲ್ಪ ಹಿಂಜರಿಕೆಯಿಂದ ಹೇಳಿದೆ, ಸರ್, ನಾನು ಅನಾಥ ಮತ್ತು ಬಡವ, ನೀವೇನೋ ದೊಡ್ಡ ಶ್ರೀಮಂತರು, ನಿಮ್ಮ ತಂಗಿಗೆ ನಾನು ಅರ್ಹನಲ್ಲ ಎಂದು. ಆಗ ವಿಜಯ್ ಹೇಳಿದರು, ಇದು ನಮ್ಮ ಮತ್ತು ನಮ್ಮ ತಂಗಿಯ ಒಪ್ಪಿಗೆಯಿಂದಲೇ ನಡೆಯುತ್ತಿದೆ. ಶುಕ್ರವಾರ ಮಧ್ಯಾಹ್ನ ಪಂಡಿತರನ್ನು ಕರೆದುಕೊಂಡು ಮನೆಗೆ ಬನ್ನಿ ಎಂದು ಹೇಳಿದರು. ಇದನ್ನು ಕೇಳಿ ನನಗೆ ಆಘಾತವಾಯಿತು. ನಾನು ಕೇಳುತ್ತಿರುವುದನ್ನು ನಾನೇ ನಂಬಲಾಗಲಿಲ್ಲ, ಇದು ನಿಜವೇ ಎಂದು. ನನಗೆ ಮದುವೆ ಬೇಡ ಎಂದು ಹೇಳುವ ಧೈರ್ಯ ಕೂಡ ನನಗಿರಲಿಲ್ಲ. ಬೇಡ ಎಂದರೆ ನನ್ನನ್ನು ಅವರು ಬದುಕಲು ಬಿಡುವುದಿಲ್ಲ. ಅವರು ಸಂಬಂಧವನ್ನು ಕೇಳಿಕೊಂಡು ಬಂದಿರಲಿಲ್ಲ. ಅವರು ನನಗೆ ಆದೇಶವನ್ನು ನೀಡಿದ್ದಾರೆ ಎಂದು ಅನ್ನಿಸುತ್ತಿತ್ತು. ಸರಿ, ನಾನು ನನ್ನ ಮನೆಗೆ ವಾಪಸ್ ಮರಳಿದೆ. ಆದರೆ ನನಗೆ ಈ ವಿಷಯದ ಬಗ್ಗೆ ಏನನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ.
ಅವರು ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಂಡಿದ್ದಾರಾ ಎಂದು ನನ್ನೊಳಗೆ ತುಂಬಾ ಗೊಂದಲವಿತ್ತು. ಅವರ ಒಬ್ಬಳೇ ಪ್ರೀತಿಯ ತಂಗಿಯನ್ನು ಯಾಕೆ ನನಗೆ ಮದುವೆ ಮಾಡಿಕೊಡುತ್ತಾರೆ? ಅದು ಅಲ್ಲದೆ ನನ್ನಂತಹ ಬಡವನಿಗೆ, ನನ್ನಂತಹ ಅನಾಥ ಬಡವನಿಗೆ ಹೆಣ್ಣು ಕೊಡಲು ಯಾರೂ ಸಿದ್ಧರಿಲ್ಲ. ಆದರೆ ಇವರು ಇವರ ತಂಗಿಯನ್ನು ನನಗೆ ಮದುವೆ ಮಾಡಿಕೊಡಲು ಹೇಳುತ್ತಿದ್ದಾರಲ್ಲ, ಇದು ನನಗೆ ಒಂದು ಕಡೆ ಆಶ್ಚರ್ಯವಾದರೆ ಇನ್ನೊಂದು ಕಡೆ ಚಿಂತೆಯ ವಿಷಯವಾಗಿತ್ತು. ನಾನು ಮಧ್ಯರಾತ್ರಿಯವರೆಗೂ ಆ ಗೊಂದಲದಲ್ಲೇ ಮುಳುಗಿದ್ದೆ. ಅವರು ನನಗೆ ತನ್ನ ತಂಗಿಯನ್ನು ಏತಕ್ಕಾಗಿ ಮದುವೆ ಮಾಡಲು ಬಯಸುತ್ತಿದ್ದಾರೆ ಎಂದು ಆಗ ನನ್ನ ಮನಸ್ಸಿಗನಿಸಿತು. ಬಹುಶಃ ಅವನ ತಂಗಿ ಕುರೂಪಿ ಅಥವಾ ಅವಳಿಗೆ ಯಾವುದಾದರೂ ದೋಷ ಇರಬಹುದು ಎಂದು. ಒಂದು ವೇಳೆ ಆಕೆಗೆ ಏನಾದರೂ ತೊಂದರೆ ಇದ್ದರೂ ಅವರ ಬಳಿ ಇರುವ ಸಂಪತ್ತು ಮತ್ತು ಅವರು ಹೆಸರುಳ್ಳವರು, ಖಂಡಿತವಾಗಿಯೂ ಆಕೆಗೆ ಒಳ್ಳೆಯ ಸಂಬಂಧವನ್ನು ನೋಡಬಹುದು. ಅದನ್ನು ಬಿಟ್ಟು ನನ್ನನ್ನೇ ಏಕೆ ಆಯ್ಕೆ ಮಾಡಿದ್ದಾರೆ? ನಾನಂತೂ ಈ ಊರಿನ ಸಾಮಾನ್ಯ ವ್ಯಕ್ತಿ. ಇದೇ ರೀತಿ ಎರಡು ದಿನ ಯೋಚನೆ ಮಾಡಿದೆ. ಮಾರನೆಯ ದಿನ ಜ್ಯೋತಿಯ ಅಣ್ಣ ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋದರು. ಮನೆಯಲ್ಲೇ ಸಾಧಾರಣವಾಗಿ ಮದುವೆ ಮಾಡಿ ಕೂಡ ಮುಗಿಸಿದರು. ಗಂಡು ಮತ್ತು ಹೆಣ್ಣು ಹೊಸ ಬಟ್ಟೆಗಳನ್ನು ಸಹ ಧರಿಸುವ ಅವಕಾಶ ಇರಲಿಲ್ಲ. ಆ ಮದುವೆಯನ್ನು ನೋಡಿದವರ ಮನಸ್ಸಿನಲ್ಲಿ ತುಂಬಾ ಪ್ರಶ್ನೆಗಳು ಕಾಡುತ್ತಿದ್ದವು. ನನಗೂ ಸಹ ಅದೇ ರೀತಿಯ ಪ್ರಶ್ನೆಗಳು ಕಾಡುತ್ತಿದ್ದವು. ಮದುವೆಗೆ ಯಾವುದೇ ಊಟದ ವ್ಯವಸ್ಥೆ ಕೂಡ ಮಾಡಿರಲಿಲ್ಲ. ಇದರಿಂದ ನನಗೆ ತುಂಬಾ ಬೇಸರವಾಯಿತು. ನಾನು ಈ ರೀತಿಯಾದಂತಹ ಮದುವೆಯನ್ನು ಎಲ್ಲಿಯೂ ಸಹ ನೋಡಿರಲಿಲ್ಲ. ಊಟ ಇರಲಿಲ್ಲ, ಬಂಧುಗಳಿರಲಿಲ್ಲ, ಕೇವಲ ನಾಲ್ಕು ಜನರ ಮಧ್ಯೆ ಮಾತ್ರ ನಡೆದಿತ್ತು. ಕೊನೆಗೆ ಒಂದು ಮೆರವಣಿಗೆ ಸಹ ಇರಲಿಲ್ಲ. ನಾನು ಯೋಚಿಸಿದೆ, ಇಷ್ಟು ದೊಡ್ಡ ಶ್ರೀಮಂತ ಮನೆತನದ ಹೆಣ್ಣಿನ ಮದುವೆ, ಇಡೀ ಊರಿನವರನ್ನೆಲ್ಲ ಮದುವೆಗೆ ಕರೆಯುತ್ತಾರೆ, ಬಗೆ ಬಗೆಯ ಅಡುಗೆಗಳನ್ನು ಮಾಡುತ್ತಾರೆ ಎಂದುಕೊಂಡಿದ್ದೆ. ಆದರೆ ಮದುವೆ ಈ ರೀತಿ ಆಗುತ್ತದೆ ಎಂದು ನಾನು ಸ್ವಲ್ಪ ಕೂಡ ಊಹಿಸಿರಲಿಲ್ಲ. ಜ್ಯೋತಿ ಅವಳ ಲಗೇಜ್ ತೆಗೆದುಕೊಂಡು ನನ್ನ ಜೊತೆ ಹೊರಡುತ್ತಾಳೆ. ಆಗ ನಾನಂದುಕೊಂಡೆ, ಜ್ಯೋತಿ ಅಣ್ಣಂದಿರು ಅವಳ ಬಳಿ ಇರುವ ಒಳ್ಳೆಯ ಕಾರಿನಲ್ಲಿ ಕಳಿಸಿಕೊಡುತ್ತಾರೆ ಅಂತ. ಆದರೆ ಅವರು ಆಟೋದಲ್ಲಿ ಕಳಿಸಿಕೊಟ್ಟರು. ನನ್ನ ಮನಸ್ಸಿನಲ್ಲಿರುವ ಎಲ್ಲ ಪ್ರಶ್ನೆಗಳಿಗೂ ನನ್ನ ಹೆಂಡತಿಯ ಬಳಿ ಉತ್ತರ ಕೇಳಬೇಕು ಎಂದು ನಾನು ಯೋಚಿಸುತ್ತಿದ್ದೆ. ಇದಕ್ಕೆಲ್ಲ ಕಾರಣ ಏನು, ಯಾಕೆ ಈ ರೀತಿ ಎಲ್ಲ ನಡೆಯಿತು ಎಂದು ನಾನಂದುಕೊಂಡೆ. ಆ ಹುಡುಗಿ ನೋಡಲು ಸುಂದರವಾಗಿಲ್ಲ, ಅಥವಾ ಹುಡುಗಿಗೆ ಹೆಚ್ಚು ವಯಸ್ಸಾಗಿರಬಹುದು, ಅಥವಾ ಒಳ್ಳೆಯ ಸಂಬಂಧಗಳು ಬರೆದಿರಬಹುದು ಎಂದು. ಅದಕ್ಕಾಗಿಯೇ ಅವರು ನನಗೆ ಮದುವೆ ಮಾಡಿಕೊಟ್ಟಿದ್ದಾರೆ ಎಂದು ತಿಳಿದುಕೊಂಡಿದ್ದೆ. ಈ ರೀತಿ ನೂರಾರು ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿ ಸುಳಿದಾಡುತ್ತಿದ್ದವು. ಈಗ ನಾವು ಬಂದು ಮನೆಯನ್ನು ತಲುಪಿದೆವು. ನಾನು ಜ್ಯೋತಿಯ ಕೈಯನ್ನು ಹಿಡಿದುಕೊಂಡೆ. ಆದರೆ ಅವಳು ತುಂಬಾ ನಡುಗುತ್ತಿದ್ದಳು. ಜೊತೆಗೆ ಸಾಕಷ್ಟು ಭಯ ಕೂಡ ಪಟ್ಟಿದ್ದಳು. ನಾನು ಅವಳ ಕೈಯನ್ನು ಹಿಡಿದುಕೊಂಡು ಮನೆಯೊಳಗೆ ಕರೆದುಕೊಂಡು ಹೋದೆ. ಜ್ಯೋತಿಗೆ ಹೇಳಿದೆ, ನೀನು ಈ ರೂಮಿನಲ್ಲಿ ಆರಾಮ ಮಾಡಿ ಮತ್ತು ನಿಮ್ಮ ಮುಖದ ಪರದೆಯನ್ನು ತೆಗೆಯಬಹುದು ಎಂದು. ನಿನಗೆ ಹಸಿವಾಗಿದ್ದರೆ ಹೇಳು, ನಾನು ಏನನ್ನಾದರೂ ಮಾಡಿಕೊಡುತ್ತೇನೆ ಎಂದು ಕೇಳಿದೆ. ಯಾಕೆಂದರೆ ಅವಳು ಏನಾದರೂ ತಿಂದಿದ್ದಾಳ ಅಥವಾ ಹಸಿವೆಯಲ್ಲಿದ್ದಾಳ ಎಂದು ನನಗೆ ಗೊತ್ತಿರಲಿಲ್ಲ. ಅದನ್ನು ಕೇಳಿದ ಜ್ಯೋತಿ ಹಸಿವಿಲ್ಲ ಎಂದು ತಲೆ ಆಡಿಸುತ್ತಾಳೆ. ಆಗ ನಾನು ರೂಮ್ನಿಂದ ಆಚೆ ಹೊರಟು ಹೋದೆ. ನನಗೆ ಇದು ತುಂಬಾ ವಿಚಿತ್ರವಾದ ಪರಿಸ್ಥಿತಿಯಾಗಿತ್ತು. ಏನೂ ಅರ್ಥವಾಗುತ್ತಿರಲಿಲ್ಲ. ಆದರೆ ಯಾಕೋ ಗೊತ್ತಿಲ್ಲ, ನನ್ನ ಮನಸ್ಸಿನಲ್ಲಿ ಒಂದರ ಒಂದ್ ಹಿಂದೆ ಒಂದು ಪ್ರಶ್ನೆಗಳು ಮೂಡುತ್ತಿದ್ದವು.
ವಿಜಯ್ ಯಾಕೆ ಅವರ ತಂಗಿಯನ್ನು ನನ್ನ ಜೊತೆ ಮದುವೆ ಮಾಡಿಸಿದ್ದಾರೆಂದು ಅರ್ಥವಾಗಲಿಲ್ಲ. ಎರಡನೆಯ ಪ್ರಶ್ನೆ, ಮದುವೆಯನ್ನು ಯಾಕೆ ಈ ರೀತಿ ಕದ್ದು ಮುಚ್ಚಿ ಮಾಡಿದರು? ಮದುವೆಗೆ ಯಾವುದೇ ರೀತಿಯ ತಯಾರಿಯನ್ನು ಮಾಡಿರಲಿಲ್ಲ. ಮದುವೆಯಲ್ಲಿ ಯಾವುದೇ ಶಾಸ್ತ್ರ ಸಂಪ್ರದಾಯಗಳು ಇರಲಿಲ್ಲ. ಈ ರೀತಿ ಒಬ್ಬರ ಜೀವನದಲ್ಲಿ ನಡೆದಾಗ ಯಾವುದೇ ವ್ಯಕ್ತಿಗೂ ಕೂಡ ಗೊಂದಲಕ್ಕೆ ಒಳಗಾಗುತ್ತಾನೆ. ಅದೇ ರೀತಿ ನನಗೂ ಕೂಡ ಆಗುತ್ತಿತ್ತು. ಅವಳನ್ನು ಯಾಕೆ ನನ್ನ ಜೊತೆ ಮದುವೆ ಮಾಡಿದರು ಎಂದು ಈಗಲೂ ನನಗೆ ಯೋಚನೆ ಕಾಡುತ್ತಿತ್ತು. ನಾನು ಈ ರೀತಿ ಮದುವೆಯಾಗಲು ಮಾನಸಿಕವಾಗಿ ಸಿದ್ಧನಾಗಿರಲಿಲ್ಲ. ಯಾಕೆಂದರೆ ನನಗೂ ಮದುವೆಗೂ ಮುಂಚೆ ಯೋಚನೆ ಮಾಡಲು ಸಿಕ್ಕಿದ್ದು ಕೇವಲ ಎರಡು ದಿನಗಳು ಮಾತ್ರ. ಯಾಕೆ ಅವರು ಇಷ್ಟು ಆತುರವಾಗಿ ದಿಢೀರನೆ ಮದುವೆಯನ್ನು ನಿಶ್ಚಯಿಸಿದರು ಎಂದು ನಾನು ಯೋಚಿಸುತ್ತಲೇ ಇದ್ದೆ. ಇದಕ್ಕೆಲ್ಲ ಉತ್ತರ ಸಿಗಬೇಕೆಂದರೆ ನಾನು ಈಗ ಜ್ಯೋತಿಯ ರೂಮ್ಗೆ ಹೋಗಲೇಬೇಕು. ಯಾಕೆಂದರೆ ಅವಳ ಬಳಿ ನನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇರುತ್ತದೆ. ಆದರೆ ಆ ರಾತ್ರಿ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೇಳುವುದು ಸೂಕ್ತವೇ ಎಂದು ಯೋಚಿಸುತ್ತಿದ್ದೆ. ಅದೇನೇ ಇರಲಿ, ಮದುವೆಯ ವಿಷಯದಲ್ಲಿ ನನಗೆ ಸ್ವಲ್ಪ ಆತ್ಮವಿಶ್ವಾಸದ ಕೊರತೆ ಕೂಡ ಇತ್ತು. ಯಾಕೆಂದರೆ ನನ್ನನ್ನು ತುಂಬಾ ಜನ ಮದುವೆಯಾಗಲು ನಿರಾಕರಿಸುತ್ತಿದ್ದರು. ಹಾಗಾಗಿ ನಾನು ಮದುವೆಯಾಗುತ್ತಿರುವುದು ನನಗೆ ದೊಡ್ಡ ವಿಷಯವೇ ಆಗಿತ್ತು. ಈಗ ಒಂದು ಹುಡುಗಿ ಜೊತೆ ಮಾತನಾಡುವುದು ನನಗೆ ತುಂಬಾ ಕಷ್ಟ. ನಂತರ ನಾನು ರೂಮಿನೊಳಗೆ ಹೋದೆ. ಆ ಸಮಯದಲ್ಲಿ ಜ್ಯೋತಿ ಅವಳ ಮುಖದ ಪರದೆಯನ್ನು ತೆಗೆದಿದ್ದಳು ಮತ್ತು ತಿಳಿ ಗುಲಾಬಿ ಬಣ್ಣದ ಸೀರೆಯನ್ನು ಧರಿಸಿದ್ದಳು. ಯಾವ ಆಭರಣಗಳನ್ನು ತೊಟ್ಟಿರಲಿಲ್ಲ. ತುಂಬಾ ಸಿಂಪಲ್ ಆಗಿದ್ದಳು. ಅವಳ ಮುಖವನ್ನು ನೋಡಿದಾಗ ದೊಡ್ಡ ಆಶ್ಚರ್ಯ ಕಾದಿತ್ತು ನನಗೆ. ಯಾಕೆಂದ್ರೆ ಅವಳು ನೋಡಲು ತುಂಬಾ ಸುಂದರವಾಗಿದ್ದಳು. ಅವಳನ್ನು ನೋಡಿ ನನ್ನ ಕಣ್ಣುಗಳನ್ನು ನಾನೇ ನಂಬಲಾಗಲಿಲ್ಲ. ಯಾಕೆಂದರೆ ಅವಳು ತಿದ್ದಿ ತೀಡಿದ ಮುದ್ದಾದ ಗೊಂಬೆಯಂತಿದ್ದಳು. ನಾನು ಅವಳು ಆ ರೀತಿ ಇರಬಹುದು ಎಂದು ಊಹಿಸಿಯೂ ಇರಲಿಲ್ಲ. ಮತ್ತು ಇನ್ನೊಂದು ಆಘಾತಕಾರಿ ವಿಷಯವೇನೆಂದರೆ ಅವಳು ಕೇವಲ ಇಪ್ಪತ್ತು ವರ್ಷದ ಚಿಕ್ಕ ಹುಡುಗಿಯಾಗಿದ್ದಳು. ನನಗೆ ಮೂವತ್ತು ವರ್ಷ ವಯಸ್ಸಾಗಿತ್ತು. ನಾನು ಈಗ ಅವಳ ಮುಂದೆ ಮೌನವಾಗಿದ್ದೆ. ನನ್ನ ತಲೆಯಲ್ಲಿ ಇನ್ನೂ ಅತಿ ಹೆಚ್ಚು ಪ್ರಶ್ನೆಗಳು ಹುಟ್ಟಿಕೊಳ್ಳಲು ಶುರುವಾಗಿತ್ತು. ಯಾಕೆಂದರೆ ಇಷ್ಟು ಸುಂದರವಾಗಿರುವ ಇಷ್ಟು ಚಿಕ್ಕ ವಯಸ್ಸಿನ ಹುಡುಗಿಯನ್ನು ಅವರ ಅಣ್ಣಂದಿರು ನನಗೆ ಏಕೆ ಮದುವೆ ಮಾಡಿಕೊಟ್ಟರು ಎಂದು. ನಾನು ದೊಡ್ಡ ವ್ಯಕ್ತಿ ಏನಾಗಿರಲಿಲ್ಲ. ಹೇಳಬೇಕೆಂದರೆ ನಾನು ಅವಳ ಮುಂದೆ ಏನೂ ಅಲ್ಲ, ಸಂಪೂರ್ಣವಾಗಿ ಶೂನ್ಯನಾಗಿದ್ದೆ. ನಾನೀಗ ಮತ್ತಷ್ಟು ಗೊಂದಲಕ್ಕೆ ಒಳಗಾಗಿದ್ದೆ. ನಾನು ಇವಳ ಬಳಿ ಎಲ್ಲ ಪ್ರಶ್ನೆಗಳನ್ನು ಕೇಳಿಬಿಡಲ ಎಂದುಕೊಂಡೆ. ಆದರೆ ಅವಳನ್ನು ನೋಡುತ್ತಾ ಸೈಲೆಂಟ್ ಆಗಿ ಕುಳಿತೆ. ನಾನು ಅವಳಿಗೆ ಹೇಗೆ ಪ್ರಶ್ನೆ ಕೇಳಲಿ? ಅವಳ ಸೌಂದರ್ಯವನ್ನು ನೋಡಿ ನಾನು ಮೂಕ ವಿಸ್ಮಿತನಾದೆ. ತಕ್ಷಣ ನಾನು ಮಂಚದ ಮೇಲಿಂದ ಎದ್ದು ನಿಂತೆ. ಬಹುಶಃ ಅವಳು ನನ್ನಿಂದ ಈ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸಿರಲಿಲ್ಲ ಅನ್ನಿಸುತ್ತೆ. ಅವಳು ಒಮ್ಮೆ ನನ್ನತ್ತ ನೋಡಿದಳು. ಆಗ ನಾನು ನಾಚಿಕೆಯಿಂದ ನನ್ನ ಕಣ್ಣುಗಳನ್ನು ಕೆಳಗಿಳಿಸಿದೆ ಮತ್ತು ತೊದಲುತ್ತಾ ಹೇಳಿದೆ, ನೀವು ನೋಡಲು ತುಂಬಾ ಸುಂದರವಾಗಿದ್ದೀರಾ. ವಯಸ್ಸಿನಲ್ಲೂ ಕೂಡ ನನಗಿಂತ ತುಂಬಾ ಚಿಕ್ಕವರಾಗಿದ್ದೀರಾ. ನಾನು ಕೇಳಿದ ಪ್ರಶ್ನೆ ಅವಳು ನನ್ನತ್ತ ನೋಡಿ ನನಗೇನೂ ಅರ್ಥವಾಗಲಿಲ್ಲ ಎಂದಳು. ಆಗ ನಾನು ಹೇಳಿದೆ, ನಾನು ನಿಮಗೆ ಯೋಗ್ಯವಾದವನಲ್ಲ. ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ನೀವು ದೇವಲೋಕದಿಂದ ಬಂದ ಅಪ್ಸರೆಯ ರೀತಿ ಇದ್ದೀರಾ. ನಿಮ್ಮನ್ನು ನೋಡಿ ನಾನು ಮತ್ತಷ್ಟು ಗೊಂದಲಕ್ಕೆ ಒಳಗಾಗಿದ್ದೇನೆ ಎಂದು.
ಆಗ ಅವಳು ಹೇಳಿದಳು, ನೀವು ಏನ್ ಮಾತನಾಡ್ತಾ ಇದ್ದೀರಾ? ಆಗ ನಾನು ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಿದ್ದೆ. ಅವಳು ಕಣ್ಣೀರು ಹಾಕಬೇಕಿತ್ತು. ಅವಳ ಹಣೆ ಬರಹದಲ್ಲಿ ನನ್ನಂತಹ ವ್ಯಕ್ತಿಯನ್ನು ಮದುವೆಯಾಗುವುದಕ್ಕೆ ಬರೆದಿರುವುದರಿಂದ. ಅವಳು ಸುಂದರವಾದ ಮೈಬಣ್ಣ ಮತ್ತು ಸೌಂದರ್ಯವನ್ನು ಹೊಂದಿದ್ದಳು ಮತ್ತು ನಾನು ಕಪ್ಪು ಬಣ್ಣ ಹೊಂದಿರುವ ಸಾಮಾನ್ಯ ವ್ಯಕ್ತಿಯಾಗಿದ್ದರೆ. ಆದರೆ ಅವಳ ಮುಖದಲ್ಲಿ ಯಾವುದೇ ಆಶ್ಚರ್ಯ, ಗಾಬರಿ ಇರಲಿಲ್ಲ. ನಾನು ಮಾತ್ರ ಅದರ ಬಗ್ಗೆ ಯೋಚಿಸುತ್ತಾ ಅಸಮಾಧಾನಗೊಂಡಿದ್ದೆ. ಆಗ ಅವಳು ನನ್ನನ್ನು ಕುಳಿತುಕೊಳ್ಳಿ ಎಂದು ಹೇಳಿದಳು. ಅವಳನ್ನು ನೋಡಿ ನನ್ನ ತಲೆ ಸುತ್ತುತ್ತಿದ್ದರೂ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಎದುರಿಗಿದ್ದ ಕುರ್ಚಿಯ ಮೇಲೆ ಕುಳಿತುಕೊಂಡೆ. ಆದರೆ ನನಗೆ ಇನ್ನೂ ಅರ್ಥವಾಗಲಿಲ್ಲ, ಅವಳ ಅಣ್ಣ ವಿಜಯ್ ನನಗೆ ಏಕೆ ಅವಳನ್ನು ಮದುವೆ ಮಾಡಿಕೊಟ್ಟರು ಎಂದು. ಯಾರಾದರೂ ಸಾಮಾನ್ಯ ಹುಡುಗಿ ನನ್ನಂತಹವನನ್ನು ಮದುವೆಯಾಗಲು ಒಪ್ಪಿದ್ದರೆ ಅದು ನನ್ನ ಹಣೆಯ ಬರಹವೆಂದು ಒಪ್ಪಿ ಸಂತೋಷ ಪಡುತ್ತಿದ್ದೆ. ಆದರೆ ಇಷ್ಟು ಸುಂದರವಾದ ಮತ್ತು ಆಕರ್ಷಕ ಹುಡುಗಿಯ ಜೊತೆ ನನ್ನ ಮದುವೆ, ಸ್ವತಃ ನನಗೆ ಅನ್ನಿಸುತ್ತಿದೆ ನಾನು ನಿಜವಾಗಿಯೂ ಇವಳಿಗೆ ಅನ್ಯಾಯ ಮಾಡುತ್ತಿದ್ದೇನೆ ಎಂದು. ನಾನು ಹೇಳಿದೆ, ನಿನಗೆ ನಿಜವಾಗಿಯೂ ತಿಳಿದಿರಲಿಲ್ಲ ನೀವು ಇಷ್ಟು ಸುಂದರವಾಗಿದ್ದೀರಾ ಎಂದು. ನಿಮ್ಮ ಅಣ್ಣ ವಿಜಯ್ ನನಗೆ ಮದುವೆ ಮಾಡುತ್ತೇನೆ ಎಂದು ಹೇಳಿದಾಗ ನಿಮ್ಮನ್ನು ಸುಂದರವಾಗಿಲ್ಲ ಎಂದುಕೊಂಡಿದ್ದೆ. ಬಹುಶಃ ನೋಡಲು ಚೆನ್ನಾಗಿಲ್ಲವೇನೋ, ಏನಾದರೂ ತೊಂದರೆ ಇದೆಯೇನೋ ಎಂದುಕೊಂಡೆ. ಆದರೆ ನೀವು ಇಷ್ಟೊಂದು ಸುಂದರವಾಗಿದ್ದೀರಾ, ವಯಸ್ಸಿನಲ್ಲಿಯೂ ಕೂಡ ನನಗಿಂತ ತುಂಬಾ ಚಿಕ್ಕವರು ಎಂದು ಹೇಳಿದೆ. ಆಗ ಅವಳಿಗೆ ನನ್ನ ಮುಖದಲ್ಲಿನ ಗೊಂದಲ ಅರ್ಥವಾಯಿತು. ಆಗ ಜ್ಯೋತಿ ಹೇಳಿದಳು, ನನಗೆ ಈ ಮದುವೆಯಲ್ಲಿ ಯಾವುದೇ ಗೊಂದಲವಿಲ್ಲ, ಯಾಕೆಂದರೆ ನಾನು ನಿಮ್ಮನ್ನು ಮದುವೆಗೆ ಮುಂಚೆನೇ ನೋಡಿದ್ದೆ. ಅವಳ ಈ ಮಾತನ್ನು ಕೇಳಿ ನನಗಿನ್ನೂ ಆಶ್ಚರ್ಯವಾಯಿತು. ನನ್ನ ಮುಖಾನ ಮದುವೆಗೆ ಮುಂಚೆ ನೋಡಿ ಕೂಡ ಇವಳು ಒಪ್ಪಿಕೊಂಡ್ಲಾ ಅಂತ. ಯಾಕೆಂದರೆ ಹುಡುಗಿಯರು ನನ್ನ ಮುಖವನ್ನು ನೋಡಿ ಮದುವೆಗೆ ಒಪ್ಪಿಕೊಳ್ಳುತ್ತಿರಲಿಲ್ಲ. ನಾನು ನೋಡಲು ಹೇಗಿದ್ದೆ ಅಂದ್ರೆ ನನ್ನ ಮುಂದಿನ ಹಲ್ಲುಗಳು ಉಬ್ಬಾಗಿದ್ದವು. ನಾನು ಮಾತನಾಡುವಾಗ, ನಗುವಾಗ ಆ ಹಲ್ಲುಗಳು ಎದ್ದು ಕಾಣುತ್ತಿದ್ದವು. ನನ್ನ ಮುಖದಲ್ಲಿ ಸ್ವಲ್ಪ ಕೂಡ ಲಕ್ಷಣವಿರಲಿಲ್ಲ. ಇಷ್ಟೆಲ್ಲ ಇದ್ದರೂ ಇವಳು ನನ್ನನ್ನು ನೋಡಿ ಹೇಗೆ ಮದುವೆಗೆ ಒಪ್ಪಿಕೊಂಡಳು? ಈ ರೀತಿಯಾದ ಆಲೋಚನೆಗಳು ಬರಲಾರಂಭಿಸಿದವು. ಒಂದು ವೇಳೆ ಈ ಹುಡುಗಿಯ ಜೀವನದಲ್ಲಿ ಏನಾದರೂ ನಡೆಯಬಾರದು ನಡೆದಿರಬಹುದಾ? ಅದಕ್ಕಾಗಿಯೇ ಇವರು ನನ್ನನ್ನು ಮದುವೆ ಮಾಡಿಕೊಳ್ಳಲು ಆಯ್ಕೆ ಮಾಡಿಕೊಂಡರ? ಬಹುಶಃ ಇದೇ ವಿಷಯ ನನ್ನನ್ನು ಮದುವೆಯಾಗಲು ಕಾರಣವಿರಬಹುದು. ಏಕೆಂದರೆ ಅಷ್ಟು ಸುಂದರವಾದ ತಂಗಿಯನ್ನು ಸಾಮಾನ್ಯ ವ್ಯಕ್ತಿಯ ಕೈಯಲ್ಲಿ ಕೊಡುವುದು ಸಾಧ್ಯವೇ ಇರಲಿಲ್ಲ. ಈ ಪ್ರಶ್ನೆಯನ್ನು ಜ್ಯೋತಿಯನ್ನು ಕೇಳುವುದಕ್ಕೆ ನಾನು ಹಿಂಜರಿಯುತ್ತಿದ್ದೆ. ನಿಮ್ಮ ಸಹೋದರರು ನನ್ನನ್ನು ಯಾಕೆ ನಿಮಗೆ ಮದುವೆ ಮಾಡಿಕೊಳ್ಳುವುದಕ್ಕೆ ಆಯ್ಕೆ ಮಾಡಿಕೊಂಡರು ಎಂದು ನನಗರ್ಥವಾಗುತ್ತಿಲ್ಲ ಎಂದಾಗ, ಯಾಕೆ ನಿಮಗೆ ಈ ಮದುವೆ ಇಷ್ಟವಿರಲಿಲ್ಲವಾ ಎಂದು ಅವಳು ಪ್ರಶ್ನೆ ಕೇಳಲು ಪ್ರಾರಂಭಿಸಿದಳು. ನಿಮಗೆ ಮದುವೆ ಇಷ್ಟವಿಲ್ಲದಿದ್ದರೆ ನೀವು ನಿರಾಕರಿಸಬಹುದಾಗಿತ್ತು ತಾನೆ ಎಂದು ಹೇಳುವಾಗ ಅವಳ ಸ್ವರವು ಸ್ವಲ್ಪ ಕಠಿಣವಾಗಿಯೇ ಇತ್ತು. ಆಗ ಅವಳು, ನಾನು ನಿಮಗೆ ಇಷ್ಟವಾಗಲಿಲ್ಲವೇ, ಸುಂದರವಾಗಿಲ್ಲವೇ ಎಂದು ಕೇಳಲು ಪ್ರಾರಂಭಿಸಿದಳು. ಅವಳ ಮಾತನ್ನು ಕೇಳಿ ನನಗೆ ತುಂಬಾ ಆಶ್ಚರ್ಯವಾಯಿತು. ಈ ಹುಡುಗಿ ಹುಚ್ಚಿಯಾ ಎಂದು ನಾನು ಅಂದುಕೊಂಡೆ. ಯಾಕೆಂದರೆ ಇವಳಿಗೆ ಕಣ್ಣುಗಳು ಚೆನ್ನಾಗಿಯೇ ಕಾಣುತ್ತಿದ್ದವು. ನಾನು ಹೇಗಿದ್ದೀನಿ ಅಂತ ಇವಳಿಗೆ ಕಾಣಿಸುತ್ತಿಲ್ಲವಾ ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಿದ್ದೆ. ನಿಮ್ಮ ಗೊಂದಲವಾದರೂ ಏನು ಎಂದು ಕೇಳಿದಳು. ಆಗ ನಾನು ಹೇಳಿದೆ, ನೀವು ಶ್ರೀಮಂತರು ಹಾಗೂ ಪ್ರಭಾವಿಗಳು ಕೂಡ, ಆದರೂ ಕೂಡ ಯಾಕೆ ನನ್ನ ಜೊತೆ ನಿನ್ನ ಮದುವೆ ಮಾಡಿಸಿದರು ಎಂದು ನನಗೆ ಇಲ್ಲಿಯವರೆಗೂ ಅರ್ಥವಾಗುತ್ತಿಲ್ಲ ಎಂದು ಹೇಳಿದೆ.
ಅವಳು ಹೇಳಿದಳು, ನೀವು ಪದೇ ಪದೇ ಅದನ್ನೇ ಏಕೆ ಹೇಳುತ್ತಿದ್ದೀರಿ? ನನ್ನ ಮುಂದೆ ನಿಮ್ಮನ್ನು ನೀವೇ ಅವಮಾನ ಮಾಡಿಕೊಳ್ಳುತ್ತಿದ್ದೀರಿ. ಆದರೆ ನನ್ನ ಮನಸ್ಸಿನಲ್ಲಿ ನಿಮ್ಮ ಮೇಲೆ ತುಂಬಾ ಗೌರವವಿದೆ ಎಂದಾಗ ಅವಳ ಮಾತುಗಳು ನನಗೆ ಮತ್ತಷ್ಟು ಗೊಂದಲಕ್ಕೆ ಈಡಾಗುವಂತೆ ಮಾಡಿದವು. ಈಗ ನಾನು ಸ್ವಲ್ಪ ಧೈರ್ಯ ತಂದುಕೊಂಡು, ನಿನ್ನ ಜೀವನದಲ್ಲಿ ಯಾವುದಾದರೂ ದುರ್ಘಟನೆ ನಡೆದಿದೆಯಾ ಎಂದು ಕೇಳಿದೆ. ನಿಮಗೆ ನನ್ನ ಚಾರಿತ್ರ್ಯದ ಮೇಲೆ ಅನುಮಾನವಿದೆಯಾ ಎಂದು ಕೇಳಿದಳು. ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ, ನಿಮ್ಮ ಮೇಲೆ ನನಗೆ ಯಾವುದೇ ರೀತಿಯ ಸಂದೇಹವಿಲ್ಲ. ಆದರೆ ನನಗೆ ಇದೆಲ್ಲ ಗೊಂದಲ ಉಂಟು ಮಾಡಿದೆ ಎಂದಾಗ ಅವಳು ತನ್ನ ಸುಂದರವಾದ ಕೈಯನ್ನು ನನ್ನ ಕೈಯಲ್ಲಿ ಇಟ್ಟಳು. ತಕ್ಷಣ ನಾನು ನನ್ನ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡೆ ಮತ್ತು ರೂಮಿನಿಂದ ಹೊರಗೆ ಹೋದೆ. ಪೂರ್ತಿ ದಿನ ನಾನು ರೂಮಿನೊಳಗೆ ಹೋಗಲೇ ಇಲ್ಲ. ಆ ರಾತ್ರಿಯೆಲ್ಲ ನಾನು ಅಂಗಡಿಯಲ್ಲಿಯೇ ಮಲಗಿದ್ದೆ. ಬೆಳಿಗ್ಗೆ ನಾನು ಮನೆಗೆ ಬಂದಾಗ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುತ್ತಿರುವಂತೆ ಶಬ್ದ ಕೇಳಿತು. ನಮ್ಮ ಅಡಿಗೆ ಮನೆ ತುಂಬಾ ಚಿಕ್ಕದಾಗಿತ್ತು. ಜ್ಯೋತಿ ಬೆಳಗಿನ ತಿಂಡಿಯನ್ನು ರೆಡಿ ಮಾಡ್ತಿದ್ಲು. ನಾನು ಮದುವೆಯಾದ ಮೊದಲ ರಾತ್ರಿಯೇ ಮದುಮಗಳನ್ನು ರೂಮಿನಲ್ಲಿ ಬಿಟ್ಟು ಹೊರಗೆ ಹೋಗಿ ಮಲಗಿದ್ದೆ ಎಂದು ತುಂಬಾ ದುಃಖವಾಯಿತು ನನಗೆ. ಆದರೆ ಕೆಲವು ದಿನಗಳಿಂದ ನನ್ನ ತಲೆಯಲ್ಲಿ ಓಡುತ್ತಿದ್ದ ಪ್ರಶ್ನೆಗಳು ಹಾಗೆಯೇ ಉಳಿದು ಬಿಟ್ಟಿದ್ದವು. ನಾನು ಅಡಿಗೆ ಮನೆಗೆ ಹೋಗಿ, ನೀವು ಏನ್ ಮಾಡ್ತಾ ಇದ್ದೀರಿ? ನೀವೀಗ ಏನೂ ಅಡಿಗೆ ಮಾಡುವುದು ಬೇಡ, ನಾನು ಹೊರಗಡೆಯಿಂದ ನಿಮಗೆ ತಿಂಡಿ ತಂದು ಕೊಡುತ್ತೇನೆ. ನೀವು ನಿನ್ನೆಯಷ್ಟೇ ಮದುವೆಯಾಗಿ ನಮ್ಮ ಮನೆಗೆ ಬಂದಿದ್ದೀರಿ ಎಂದೆ. ಆಗ ಅವಳು, ಪರವಾಗಿಲ್ಲ ರೀ, ನನಗೆ ಏನೂ ತೊಂದರೆ ಇಲ್ಲ. ಸ್ವಲ್ಪ ದಿನ ಆದ ಮೇಲಾದರೂ ನಾನೇ ಮಾಡಬೇಕಲ್ವಾ, ಅದನ್ನ ಇವತ್ತಿನಿಂದಲೇ ಮಾಡಿದ್ರೆ ಏನಾಗುತ್ತೆ ಎಂದು ಹೇಳಿದಳು. ಮತ್ತು ನೀವು ಟೀ ಕುಡಿತೀರಾ ಅಂತ ಕೇಳಿದ್ಲು. ನಾನು ಇವಳೆಂಥ ಹುಡುಗಿಯಪ್ಪ, ಅರ್ಥನೇ ಆಗ್ತಿಲ್ವಲ್ಲ ಅಂದುಕೊಂಡು ಸರಿ ಆಯ್ತು ಕುಡಿತೀನಿ ಎಂದು ಹೇಳಿದೆ. ನಂತರ ನಾವಿಬ್ಬರು ಕುಳಿತುಕೊಂಡು ತಿಂಡಿ ತಿಂದು ಟೀ ಕುಡಿದ್ವಿ. ಅವಳಿಗೆ ನನ್ನ ವಿಷಯದಲ್ಲಿ ಯಾವುದೇ ಅಭ್ಯಂತರವಿರಲಿಲ್ಲ. ನಾನು ನನ್ನ ಮನಸ್ಸಿನಲ್ಲಿದ್ದ ಪ್ರಶ್ನೆಗಳ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸಿಕೊಳ್ಳಬಾರದು ಎಂದು ತೀರ್ಮಾನ ಮಾಡಿಕೊಂಡೆ. ಜ್ಯೋತಿ ಖುಷಿಯಾಗಿದ್ದರೆ ಸಾಕು ಅನ್ನಿಸ್ತಿತ್ತು ಮತ್ತು ನನ್ನ ಅದೃಷ್ಟಕ್ಕೆ ದೇವರಿಗೆ ಧನ್ಯವಾದ ಹೇಳಿದೆ. ಇಂದು ರಾತ್ರಿ ನಾನು ರೂಮಿನಲ್ಲಿಯೇ ಮಲಗಿಕೊಂಡೆ ಮತ್ತು ಜ್ಯೋತಿಗೆ ನನ್ನ ತಾಯಿಯ ಬಂಗಾರದ ಸರವನ್ನು ಉಡುಗೊರೆಯಾಗಿ ನೀಡಿದೆ. ಅವಳು ಅದನ್ನು ನೋಡಿ ತುಂಬಾ ಸಂತೋಷಪಟ್ಟಳು. ಮದುವೆಯಾಗಿ ಎರಡು ದಿನಗಳಾದ ಮೇಲೆ ಜ್ಯೋತಿ ಮನೆಯಲ್ಲಿ ಯಾರಾದರೂ ಬಂದು ಶಾಸ್ತ್ರೋಕ್ತವಾಗಿ ಮದುಮಗಳನ್ನು ಕೆಲವು ದಿನ ಅವರ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಅಂದುಕೊಂಡಿದ್ದೆ. ಆದರೆ ಅವರ್ಯಾರೂ ಬರಲೇ ಇಲ್ಲ. ನನ್ನ ಹೆಂಡತಿ ಕೂಡ ತವರು ಮನೆಗೆ ಹೋಗಲು ಸಿದ್ಧಳಿರಲಿಲ್ಲ. ನಾವು ಮತ್ತು ಜ್ಯೋತಿ ಮನೆಯವರು ಒಂದೇ ಊರಿನಲ್ಲಿ ಇದ್ದೆವು. ನಾನು ಹೇಳಿದೆ, ನಿನ್ನನ್ನು ತವರ ಮನೆಗೆ ಬಿಟ್ಟು ಬರುತ್ತೇನೆ ಎಂದು. ನಿಮಗೂ ತವರ ಮನೆಗೆ ಹೋಗಬೇಕೆಂಬ ಆಸೆ ಇರುತ್ತದೆ ತಾನೆ? ನಿಮ್ಮ ಅಣ್ಣಂದಿರು ನಿಮ್ಮನ್ನು ನೋಡಲು ತುಂಬಾ ಆತುರದಿಂದ ಕಾಯುತ್ತಿರುತ್ತಾರೆ. ನೀನು ಬೇಗ ರೆಡಿಯಾಗು ಎಂದು ನಾನು ಹೇಳುತ್ತಿರುವಾಗಲೇ ಅವಳು, ಇಲ್ಲ, ನಾನಲ್ಲಿಗೆ ಹೋಗುವುದಿಲ್ಲ ಎಂದು ಹೇಳಿದಳು. ಯಾಕೆ ಹೋಗುವುದಿಲ್ಲ? ಅದು ನಿನ್ನ ತವರು ಮನೆ, ಹೋಗುವುದಿಲ್ಲ ಎಂದರೆ ಹೇಗೆ ಎಂದಾಗ ಅವಳು ತುಂಬಾ ಗಾಬರಿಯಾದಳು. ಅವಳನ್ನು ನೋಡಿ ನನಗೆ ಸ್ವಲ್ಪ ಆಶ್ಚರ್ಯವಾಯಿತು. ಅವಳು ನನ್ನ ಮಾತನ್ನು ಕೇಳಿ ಈ ಚಳಿಯಲ್ಲಿ ಕೂಡ ಬೆವರುತ್ತಿದ್ಲು.
ಅವಳ ಆ ವರ್ತನೆ ನೋಡಿ, ಸರಿ ಬಿಡು, ಹೋಗುವುದು ಬೇಡ ಬಿಡು ಎಂದಾಗ ಅವಳ ಮುಖದಲ್ಲಿ ಒಂದು ರೀತಿಯ ಸಂತೋಷದ ಕಳೆ ತುಂಬಿತ್ತು. ಅವಳು ಶಾಂತವಾದಳು. ನಂತರ ನಾನು ಹೊರಗೆ ಹೊರಟು ಹೋದೆ. ಜ್ಯೋತಿ ಅಷ್ಟು ಶ್ರೀಮಂತರ ಕುಟುಂಬದಲ್ಲಿ ಬೆಳೆದಿದ್ದರೂ ಇಲ್ಲಿ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ಅದನ್ನು ನೋಡಿ ನನಗೆ ತುಂಬಾ ಆಶ್ಚರ್ಯವಾಯಿತು ಮತ್ತು ತುಂಬಾ ದುಃಖ ಕೂಡ ಆಗುತ್ತಿತ್ತು. ಈಗ ನಾವು ಮದುವೆಯಾಗಿ ಒಂದು ತಿಂಗಳಾಗುತ್ತಾ ಬಂದಿತ್ತು. ನೀನು ತವರು ಮನೆಗೆ ಹೋಗಲು ಬಯಸಿದರೆ ನಾನು ನಿನ್ನನ್ನು ಬಿಟ್ಟು ಬರುತ್ತೇನೆ ಎಂದು ಕೇಳಿದೆ. ಆದರೆ ಅವಳು ನಾನು ಪ್ರತಿ ಸಾರಿ ಕೇಳಿದಾಗಲೂ ಅದನ್ನು ನಿರಾಕರಿಸುತ್ತಿದ್ದಳು. ಸರಿ ಎಂದು ಅಂಗಡಿಗೆ ಹೋದೆ. ಆ ದಿನ ಮಳೆ ಜೋರಾಗಿ ಬರುತ್ತಿತ್ತು. ಆದ್ದರಿಂದ ನಾನು ಬೇಗ ಮನೆಗೆ ಬಂದೆ. ಮನೆಯಲ್ಲಿ ನನ್ನ ಹೆಂಡತಿ ದೇವರ ಹತ್ತಿರ ಕುಳಿತುಕೊಂಡು ಜೋರಾಗಿ ಅಳುತ್ತಿದ್ಲು. ಅದನ್ನು ನೋಡಿ ನನಗೆ ತುಂಬಾ ಗಾಬರಿಯಾಯಿತು. ಇವಳಿಗೆ ಏನಾಯಿತು, ಯಾಕೆ ಹೀಗೆ ಅಳ್ತಾ ಇದ್ದಾಳೆ? ಇಲ್ಲಿಯವರೆಗೂ ನಾನು ಅವಳು ಆ ರೀತಿ ಅಳುವುದನ್ನು ನೋಡಿರಲಿಲ್ಲ ಮತ್ತು ಅದನ್ನು ನೋಡಿ ನಾನು ಏನೋ ಸಮಸ್ಯೆ ಇರಬಹುದು ಎಂದುಕೊಂಡೆ. ನಾನು ಬರುವುದನ್ನು ಗಮನಿಸಿದ ಜ್ಯೋತಿ ತನ್ನ ಕಣ್ಣುಗಳನ್ನು ಒರೆಸಿಕೊಂಡು ತಕ್ಷಣ ನನ್ನನ್ನು ನೋಡಿ ಗಾಬರಿಯಾದಳು. ನೀವು ಯಾಕೆ ಇಷ್ಟು ಬೇಗ ಬಂದಿದ್ದೀರಿ ಎಂದು ಕೇಳಿದಳು. ಹೌದು, ಇವತ್ತು ತುಂಬಾ ಮಳೆ ಬರ್ತಾ ಇತ್ತು, ಹಾಗಾಗಿ ನಾನು ಬೇಗನೆ ಮನೆಗೆ ವಾಪಸ್ ಬಂದೆ. ಸರಿ ಆಯ್ತು, ನೀವು ಟೀ ಕುಡಿತೀರಾ? ಮೊದಲು ನೀನು ನನ್ನ ಪ್ರಶ್ನೆಗೆ ಉತ್ತರ ಹೇಳು. ನೀನು ಇಷ್ಟು ಹೊತ್ತು ಏಕೆ ಅಳುತ್ತಿದ್ದೆ? ಏನೂ ಇಲ್ಲ ಎಂದು ಅಡುಗೆ ಮನೆಗೆ ಹೊರಟು ಹೋದಳು. ಆದರೆ ನನ್ನ ಪ್ರಶ್ನೆಗೆ ಮಾತ್ರ ಉತ್ತರ ಸಿಗಲಿಲ್ಲ. ರಾತ್ರಿ ನಾವಿಬ್ಬರು ಊಟ ಮಾಡಿ ಮಲಗಿದಾಗ ಯಾರೋ ಹೊರಗಡೆಯಿಂದ ಬಾಗಿಲು ಜೋರಾಗಿ ತಟ್ಟುವ ಶಬ್ದ ಕೇಳಿಸಿತು. ಆಗ ನಾವು ಇಬ್ಬರು ಎಚ್ಚರವಾದೆವು. ಬಾಗಿಲನ್ನು ತೆಗೆದಾಗ ಯಾರೋ ಇಬ್ಬರು ಹುಡುಗರು ಹೊರಗಡೆ ನಿಂತುಕೊಂಡಿದ್ದರು. ಆಗ ನಾನು, ಯಾರು ನೀವು, ಏನ್ ವಿಷಯ ಎಂದು ವಿಚಾರಿಸಿದೆ. ಆ ಹುಡುಗರು ಹೇಳಿದರು, ನಿಮ್ಮ ಅಂಗಡಿಗೆ ಸಿಡಿಲು ಬಡಿದು ಬೆಂಕಿ ಹತ್ತಿಕೊಂಡಿದೆ ಎಂದು. ಆ ವಿಷಯವನ್ನು ಕೇಳಿ ನಾನು ಗಾಬರಿಯಾದೆ. ನಾನು ತಕ್ಷಣ ನನ್ನ ಅಂಗಡಿಯ ಬಳಿ ಓಡಿ ಹೋದೆ. ನನ್ನ ಅಂಗಡಿ ಬೆಂಕಿಯಿಂದ ಪೂರ್ತಿ ಸುಟ್ಟು ಹೋಗಿತ್ತು. ಆಗ ನನಗೆ ಅದನ್ನು ನೋಡಿ ಏನು ತೋಚದಂತೆ ಆಯಿತು. ನನ್ನ ಜೀವನದ ಆಧಾರವೇ ಅಂಗಡಿಯಾಗಿತ್ತು. ನಾನು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ನನಗೆ ಇದ್ದ ಒಂದೇ ಒಂದು ಅಂಗಡಿ ಕೂಡ ಸುಟ್ಟು ಹೋಯಿತಲ್ಲ ಎಂದು. ಎರಡು ದಿನವಾದರೂ ಅಂಗಡಿಯ ಕಡೆ ಹೋಗಲು ಮನಸ್ಸು ಮಾಡಲಿಲ್ಲ ನಾನು. ಅಲ್ಲಿಗೆ ಹೋಗಿ ನೋಡುವುದಕ್ಕೆ ಏನೂ ಉಳಿದಿರಲಿಲ್ಲ. ನನ್ನಿಂದಾಗಿ ನನ್ನ ಹೆಂಡತಿ ಕೂಡ ತುಂಬಾ ನೊಂದುಕೊಂಡಳು. ಒಂದು ದಿನ ನಾನು ಹೀಗೆ ಹೊರಗೆ ಕುಳಿತು ಯೋಚಿಸುತ್ತಿದ್ದಾಗ ಅವಳು ನನ್ನ ಕೈಯನ್ನು ಹಿಡಿದುಕೊಂಡು, ನೋಡಿ, ಎಲ್ಲವೂ ಸರಿ ಹೋಗುತ್ತದೆ, ನೀವು ಚಿಂತೆ ಮಾಡಬೇಡಿ. ಆಗ ನಾನು, ಇನ್ನೆಲ್ಲಿ ಸರಿ ಹೋಗುತ್ತದೆ, ನನಗೆ ಇದ್ದಿದ್ದು ಆ ಪುಟ್ಟ ಅಂಗಡಿ ಒಂದೇ, ಅದು ಕೂಡ ಈಗ ಸುಟ್ಟು ಹೋಯಿತು. ಒಂದು ಹೊತ್ತು ಊಟ ಮಾಡುವುದಕ್ಕೂ ಮನೆಯಲ್ಲಿ ಈಗ ತುಂಬಾ ಕಷ್ಟ ಆಗ್ತಿದೆ. ಅವಳು ತಕ್ಷಣ ತನ್ನ ಸರವನ್ನು ತೆಗೆದು ನನಗೆ ಕೊಟ್ಟು, ನೀವು ಇದನ್ನು ಮಾರಿ ಅಂಗಡಿಯನ್ನು ಸರಿ ಮಾಡಿ ಎಂದಳು. ಆಗ ನನಗೆ ತುಂಬಾ ಕೋಪ ಬಂತು. ನೀವು ಏನ್ ಮಾಡ್ತಾ ಇದ್ದೀರಾ? ನಿನಗೇನು ಬುದ್ಧಿ ಇದೆಯಾ? ನನಗೆ ಇದರಿಂದ ನೀನು ಮುಜುಗರ ಪಡಿಸಬೇಕೆಂದಿದ್ದೀಯಾ? ಈ ಸರ ನನ್ನ ತಾಯಿಯದ್ದು, ಅವರ ನೆನಪಿಗಾಗಿ ನನ್ನ ಬಳಿ ಇದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಅದನ್ನು ಕೂಡ ನಾನು ಮಾರಿದರೆ ನನ್ನ ಜೀವವೇ ಹೋದಂತಾಗುತ್ತದೆ ಎಂದು ಹೇಳಿದೆ. ಆಗ ಜ್ಯೋತಿ, ನೀವು ಇಷ್ಟೆಲ್ಲ ಕಷ್ಟಪಡುತ್ತಿದ್ದೀರಿ, ಈ ಬಂಗಾರವನ್ನು ಇಟ್ಟುಕೊಂಡು ನಾನೇನ್ ಮಾಡ್ಲಿ? ಅದರ ಪ್ರಯೋಜನವಾದರೂ ಏನು?
ಅಮ್ಮ ಯಾವಾಗಲೂ ನಿಮ್ಮ ಮನಸ್ಸಿನಲ್ಲಿಯೇ ಇರುತ್ತಾರೆ. ಈಗ ನಿಮಗೆ ಉಳಿದಿರುವುದು ಇದು ಒಂದೇ ದಾರಿ ಎಂದಳು. ಆಗ ನಾನು ಅವಳ ಮಾತಿಗೆ ಬೆಲೆ ಕೊಟ್ಟು ಆ ಸರವನ್ನು ಮಾರಿದೆ. ಆದ್ದರಿಂದ ಬಂದ ಹಣದಿಂದಲೇ ಅಂಗಡಿಯನ್ನು ಸರಿ ಮಾಡಿ ಬೇಕಾದ ಸಾಮಾನುಗಳನ್ನು ಕೂಡ ತೆಗೆದುಕೊಂಡು ಬಂದೆ. ಆದರೂ ನನಗಿನ್ನೂ ಹಣದ ಅವಶ್ಯಕತೆ ಇತ್ತು. ನನಗೆ ಗೊತ್ತಿರುವವರ ಬಳಿ ಸ್ವಲ್ಪ ಹಣವನ್ನು ಸಾಲವಾಗಿ ತೆಗೆದುಕೊಂಡೆ ಮತ್ತು ವ್ಯಾಪಾರ ಮಾಡಲು ಶುರು ಮಾಡಿದೆ. ಆದರೆ ನನ್ನ ವ್ಯಾಪಾರ ಸಾಲದ ಬಡ್ಡಿಗೆ ಹೋಗುತ್ತಿತ್ತು. ಮನೆ ನಡೆಸುವುದು ತುಂಬಾ ಕಷ್ಟ ಆಗಿತ್ತು. ಕೆಲ ದಿನಗಳ ನಂತರ ಸಾಲಗಾರರು ಕೂಡ ಮನೆ ಬಳಿ ಬಂದು ಆಡುತ್ತಿದ್ದರು. ಬಂದ ಕೆಟ್ಟ ಶಬ್ದಗಳಿಂದ ಬೈತಾ ಇದ್ರು. ಇದನ್ನು ನೋಡಿ ಜ್ಯೋತಿ ಕೂಡ ತುಂಬಾ ದುಃಖಿಸುತ್ತಾ ಅಳುತ್ತಿದ್ಲು ಮತ್ತು ಹೇಳಿದಳು, ನನ್ನ ಬಳಿ ಬೇರೆ ಯಾವುದಾದರೂ ಒಡವೆ ಇದ್ದಿದ್ದರೆ ನಿಮಗೆ ಕೊಡುತ್ತಿದ್ದೆ, ಆಗ ನಿಮ್ಮ ಸಾಲ ತೀರಿ ಹೋಗುತ್ತಿತ್ತು. ಆದರೆ ನನ್ನ ಬಳಿ ಯಾವ ಒಡವೆಗಳೂ ಇಲ್ಲ ಎಂದು ತುಂಬಾ ದುಃಖಪಟ್ಟಳು. ಈಗ ನಾನೊಬ್ಬನ ಹೊಟ್ಟೆ ತುಂಬಿಸುವುದು ಕೂಡ ತುಂಬಾ ಕಷ್ಟವಾಗುತ್ತಿತ್ತು. ಹಾಗಿದ್ದಾಗ ಜ್ಯೋತಿಯನ್ನು ನಾನು ಚೆನ್ನಾಗಿ ನೋಡಿಕೊಳ್ಳಲು ಆಗುವುದಿಲ್ಲ ಎಂದು ಕೆಲ ದಿನಗಳವರೆಗೆ ಅವಳನ್ನು ತವರ ಮನೆಗೆ ಕಳಿಸಬೇಕು ಎಂದು ತೀರ್ಮಾನ ಮಾಡಿದೆ. ಅವಳ ಬಳಿ ತವರ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದರೆ ಅವಳು ಬರುವುದಿಲ್ಲ ಎಂದು ಹೇಳುತ್ತಾಳೆ. ಆದ್ದರಿಂದ ಅವಳಿಗೆ ಸುಳ್ಳು ಹೇಳಿ ಅವಳನ್ನು ಕರೆದುಕೊಂಡು ಅವರ ತವರ ಮನೆಯ ಬಳಿ ಹೋದಾಗ ಅವಳ ಮುಖದಲ್ಲಿ ಬೇಸರ ಕಾಣಿಸಿತು. ನಾನು ಅವರ ಮನೆಯ ಬಾಗಿಲನ್ನು ತಟ್ಟಿದಾಗ ಕೆಲಸಗಾರರು ಮನೆಯ ಬಾಗಿಲನ್ನು ತೆರೆದರು. ಜ್ಯೋತಿಯ ಅಣ್ಣಂದಿರು ಅವಳನ್ನು ನೋಡಿ ತಕ್ಷಣ ಅವರ ಹಣೆಯ ಮೇಲೆ ನೆರಿಗೆಗಳು ಕಾಣಿಸಿದವು. ಕೆಲ ಸಮಯದ ನಂತರ ಅವರು ಈಗ, ನೀವು ಹೊರಗಡೆ ಏಕೆ ನಿಂತುಕೊಂಡಿದ್ದೀರಾ, ಒಳಗೆ ಬನ್ನಿ ಎಂದು ಹೇಳಿದರು. ನಾವು ಒಳಗೆ ಹೋಗಿ ಕುಳಿತುಕೊಂಡೆವು. ಜ್ಯೋತಿ ತನ್ನ ಅಣ್ಣಂದಿರನ್ನೆಲ್ಲ ತುಂಬಾ ಕೋಪದಿಂದ ನೋಡ್ತಾ ಇದ್ಲು. ಆಗ ನಾನು ಹೇಳಿದೆ, ಮದುವೆಯಾಗಿ ನಾವು ಹೋದಾಗಿನಿಂದ ನಿಮ್ಮನ್ನು ನೋಡೋದಕ್ಕೆ ಆಗ್ಲಿಲ್ಲ. ಮದುವೆಯಾಗಿ ಎರಡು ತಿಂಗಳಾಗ್ತಾ ಬಂತು. ನೀವು ಕೂಡ ಅವಳನ್ನು ನೋಡೋದಕ್ಕೆ ಕಾಯ್ತಾ ಇರ್ತೀರಾ ಅಂತ ತಿಳ್ಕೊಂಡು ಜ್ಯೋತಿಯನ್ನು ಇಲ್ಲಿ ಬಿಟ್ಟು ಹೋಗಲು ಬಂದೆ ಎಂದಾಗ ಯಾರ ಮುಖದಲ್ಲಿಯೂ ಸ್ವಲ್ಪ ಕೂಡ ಸಂತೋಷವೇ ಇರಲಿಲ್ಲ. ನಾನು ಹೋಗಿ ಒಂದು ಗಂಟೆಯಾದರೂ ಯಾರೂ ಕೂಡ ನಮ್ಮನ್ನು ಕಾಫಿ ಕುಡಿತೀರಾ ಅಥವಾ ಊಟ ಮಾಡ್ತೀರಾ ಅಂತ ಸಹ ಕೇಳಲಿಲ್ಲ. ಜ್ಯೋತಿಯನ್ನು ಅಲ್ಲೇ ಬಿಟ್ಟು ನಂತರ ನಾನು ಮನೆಗೆ ಬಂದೆ. ರಾತ್ರಿ ಮನೆಯಲ್ಲಿ ಒಬ್ಬನೇ ಮಲಗಿಕೊಂಡಿದ್ದೆ. ನನ್ನ ಕನಸಿನಲ್ಲಿ ಜ್ಯೋತಿ ಅಳುತ್ತಿರುವ ಹಾಗೆ ಕಾಣಿಸಿತು. ಅವಳು ನಾನು ತಕ್ಷಣ ನಿದ್ದೆಯಿಂದ ಎದ್ದು ಸೀದಾ ಜ್ಯೋತಿಯ ಮನೆ ಹತ್ತಿರ ಹೋದೆ. ಆದರೆ ಜ್ಯೋತಿಯ ತವರು ಮನೆಯ ಬಾಗಿಲಿಗೆ ಬೀಗ ಹಾಕಲಾಗಿತ್ತು. ಇದರಿಂದ ನಾನು ತುಂಬಾ ಭಯಭೀತನಾದೆ. ಇಲ್ಲಿಯವರೆಗೂ ಎಂದಿಗೂ ಆ ಮನೆ ಬೀಗವನ್ನು ಹಾಕಿರಲಿಲ್ಲ. ಯಾವಾಗಲೂ ಮನೆಯಲ್ಲಿ ಯಾರಾದರೂ ಒಬ್ಬರು ಇದ್ದೇ ಇರುತ್ತಿದ್ರು. ಜ್ಯೋತಿಯ ಬಳಿ ಫೋನ್ ಕೂಡ ಇತ್ತು. ಎಲ್ಲಿಗಾದರೂ ಹೋಗುವುದಿದ್ರೆ ನನ್ನ ಬಳಿ ಹೇಳಬಹುದಿತ್ತಲ್ಲ. ಆದರೆ ಅವಳು ಕೂಡ ಫೋನ್ ಮಾಡಿಲ್ಲ ಎಂದು ನಾನು ಮನೆಗೆ ವಾಪಸ್ ಬರುತ್ತಿದ್ದಾಗ ಮನೆಯೊಳಗಿಂದ ಯಾರೋ ಅಳುತ್ತಿರುವ ಶಬ್ದ ಕೇಳಿಸಿತು. ಮತ್ತೆ ಜೋರಾಗಿ ಹೊಡೆಯುತ್ತಿರುವ ಶಬ್ದಗಳು ಕೂಡ ಕೇಳಿಸುತ್ತಿದ್ದವು. ಅದರಿಂದ ನಾನು ತುಂಬಾ ಗಾಬರಿಗೊಂಡೆ. ನಂತರ ಗೋಡೆಯ ಮೇಲೆ ಹತ್ತಿ ಕಿಟಕಿಯಿಂದ ಒಳಗೆ ಇಣುಕಿ ನೋಡಿದಾಗ ಆ ದೃಶ್ಯವನ್ನು ನೋಡಿ ನಾನು ಬೆಚ್ಚಿ ಬಿದ್ದಿದ್ದೆ. ಯಾಕೆಂದರೆ ಮನೆಯಲ್ಲಿ ಮಣ್ಣು ಅಗೆದಿರುವಂತೆ ಕಾಣಿಸುತ್ತಿತ್ತು. ಅಲ್ಲಿ ಒಂದು ಗುಂಡಿಯನ್ನು ತೆಗೆಯಲಾಗಿತ್ತು. ಜ್ಯೋತಿಯ ಕೈ ಹಾಗೂ ಕಾಲುಗಳು ಹಗ್ಗದಿಂದ ಕಟ್ಟಿದ್ದರು. ಅವಳ ಅಣ್ಣಂದಿರು ಅವಳನ್ನು ಆ ಗುಂಡಿಯಲ್ಲಿ ಹಾಕಲು ಪ್ರಯತ್ನಿಸುತ್ತಿದ್ದರು. ಅದನ್ನು ನೋಡಿ ನನ್ನ ಜೀವವೇ ಹೋದಂತಾಯಿತು. ತಕ್ಷಣ ನಾನು ಕಿಟಕಿಯಿಂದ ಇಳಿದು ಮನೆಯ ಹಿಂದೆಯಿಂದ ಒಳಗೆ ಹೋಗಲು ಪ್ರಯತ್ನಿಸಿದೆ. ಆದರೆ ಅದು ಕೂಡ ಲಾಕ್ ಆಗಿತ್ತು. ಅಲ್ಲಿದ್ದ ಒಂದು ದೊಡ್ಡ ಕಲ್ಲನ್ನು ತೆಗೆದುಕೊಂಡು ಬೀಗವನ್ನು ಮುರಿದು ಡೋರ್ ಓಪನ್ ಮಾಡಿ ತಕ್ಷಣ ಒಳಗೆ ಹೋದೆ. ನೀವೇನ್ ಮಾಡ್ತಾ ಇದ್ದೀರಾ, ಬಿಟ್ಟು ಬಿಡಿ ಅವಳನ್ನು ಎಂದು ಕೂಗಿದಾಗ ಅವರು ಹೇಳಿದರು, ನೀನು ಇದರಿಂದ ದೂರ ಇರು, ಇಲ್ಲದಿದ್ದರೆ ನಿನ್ನನ್ನು ಕೂಡ ಅವಳ ಜೊತೆ ಸಾಯಿಸಬೇಕಾಗುತ್ತದೆ ಎಂದು. ನಿಮಗೆ ಈ ರೀತಿ ಮಾತನಾಡುವುದಕ್ಕೆ ನಾಚಿಕೆ ಆಗುವುದಿಲ್ವಾ? ಅವಳು ನಿಮ್ಮ ಸ್ವಂತ ತಂಗಿ, ಅವಳ ಜೊತೆ ಈ ರೀತಿ ನಡೆದುಕೊಳ್ಳುತ್ತಿದ್ದೀರಲ್ಲ, ಛೀ! ಆದರೆ ಯಾಕೆ ಅವರು ಆ ರೀತಿ ಮಾಡುತ್ತಿದ್ದಾರೆ ಎಂದು ನನಗೆ ಗೊತ್ತಿರಲಿಲ್ಲ. ನಿಮ್ಮ ಸ್ವಂತ ತಂಗಿಯ ಜೊತೆ ಈ ರೀತಿಯಾದಂತಹ ಕೃತ್ಯವನ್ನು ನೀವು ಮಾಡುತ್ತಿದ್ದೀರಲ್ಲ, ಈಗ ನೀವು ಅವಳನ್ನು ಬಿಟ್ಟರೆ ಸರಿ, ಇಲ್ಲದಿದ್ದರೆ ನಾನು ಜೋರಾಗಿ ಕೂಗಿ ಊರಿನವರನ್ನೆಲ್ಲ ಸೇರುವ ಹಾಗೆ ಮಾಡ್ತೀನಿ ಎಂದು ಅಲ್ಲಿಂದ ಬಾಗಿಲ ಬಳಿ ಓಡಿದೆ. ಆಗ ಅವರು ನಾನು ಮನೆಯಿಂದ ಆಚೆ ಹೋಗಿದ್ದನ್ನು ನೋಡಿ ಸ್ವಲ್ಪ ಹೆದರಿಕೊಂಡ್ರು. ಜ್ಯೋತಿಯನ್ನು ಬಿಟ್ಟು ಬಿಟ್ರು. ತಕ್ಷಣ ಅವಳು ನನ್ನ ಬಳಿ ಓಡಿ ಬಂದಳು. ಆಗ ನಾನು ಅವಳನ್ನ ಕೇಳಿದೆ, ಇವರೇಕೆ ನಿನ್ನ ಜೊತೆ ಈ ರೀತಿ ನಡೆದುಕೊಳ್ಳುತ್ತಿದ್ದಾರೆ ಎಂದು. ಜ್ಯೋತಿ ಹೇಳಿದಳು, ಇವರೆಲ್ಲ ನನ್ನ ಆಸ್ತಿಯನ್ನು ಕಿತ್ತುಕೊಳ್ಳಲು ಈ ರೀತಿ ಮಾಡುತ್ತಿದ್ದಾರೆ. ನೀವು ಇಷ್ಟು ದಿನ ಕೇಳ್ತಿದ್ರಲ್ಲ, ನನ್ನನ್ನು ಅಷ್ಟು ಸುಲಭವಾಗಿ ಹೇಗೆ ನಿಮ್ಮ ಜೊತೆ ಮದುವೆ ಮಾಡಿದ್ದಾರೆ ಎಂದು. ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಇಂದು ಸಿಗುತ್ತದೆ. ಇವರು ನನ್ನ ಹೆಸರಿನಲ್ಲಿರುವ ಆಸ್ತಿಯನ್ನು ಕಬಳಿಸಲು ನಿಮ್ಮ ಜೊತೆ ನನ್ನ ಮದುವೆ ಮಾಡಿದ್ರು. ಓದು ಬರಹ ಗೊತ್ತಿಲ್ಲದವನಾದರೆ ಆಸ್ತಿಯನ್ನು ಕೇಳಲು ಬರೋದಿಲ್ಲ ಅಂತ, ಹೇಗೋ ನಿಮ್ಮನ್ನು ಯಾಮಾರಿಸಬಹುದು ಎಂದು ನಿಮ್ಮ ಜೊತೆ ಮದುವೆ ಮಾಡಿದ್ರು. ಅಷ್ಟೇ ಅಲ್ಲ ರೀ, ನಿಮಗೆ ಅವರನ್ನು ಎದುರಿಸಿ ನಿಲ್ಲುವ ಧೈರ್ಯ ಇಲ್ಲ ಎನ್ನುವುದು ಗೊತ್ತಾಗಿಯೇ ಅವರು ಈ ಕೆಲಸವನ್ನು ಮಾಡಿದ್ದಾರೆ ಎಂದು ಹೇಳಿದಳು. ಆ ಮಾತನ್ನು ಕೇಳಿ ನನಗೆ ತುಂಬಾ ದುಃಖವಾಯಿತು. ನಾನು ತಕ್ಷಣ ಜ್ಯೋತಿಯನ್ನು ಅಲ್ಲಿಂದ ಕರೆದುಕೊಂಡು ನನ್ನ ಮನೆಗೆ ವಾಪಸ್ ಬಂದೆ. ನನ್ನ ಮನೆಯಲ್ಲಿ ನಿನಗೇನಾದರೂ ತೊಂದರೆಯಾಗಿದೆಯಾ? ನೀನೇಕೆ ಅವರ ಆಸ್ತಿಯನ್ನು ಕೇಳಿದೆ? ಆಗ ಅವಳು ಹೇಳಿದಳು, ನನ್ನ ತಂದೆ ಇರುವ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಬರೆದಿದ್ದರು. ನಾನು ಅದನ್ನು ಮದುವೆಯ ಸಮಯದಲ್ಲಿ ನನ್ನ ಅಣ್ಣಂದಿರಿಗೆ ಬರೆದುಕೊಟ್ಟು ಬಿಟ್ಟೆ. ಹೊರ ಜಗತ್ತಿಗೆ ನನ್ನ ಅಣ್ಣಂದಿರು ನನ್ನ ಮೇಲೆ ತುಂಬಾ ಪ್ರೀತಿ ಇಟ್ಟುಕೊಂಡಿದ್ದಾರೆ ಎನ್ನುವ ಹಾಗೆ ತೋರಿಸಿಕೊಂಡಿದ್ದಾರೆ. ಆದರೆ ನಿಜವಾದ ವಿಚಾರವೇ ಬೇರೆ. ಅವರು ಕೇವಲ ನನ್ನ ಹೆಸರಿನಲ್ಲಿದ್ದ ಆಸ್ತಿಯನ್ನು ಪಡೆದುಕೊಳ್ಳಲು ನನ್ನನ್ನು ಪ್ರೀತಿಸುವ ನಾಟಕ ಮಾಡ್ತಾ ಇದ್ರು ಅಷ್ಟೇ. ಮತ್ತು ಮೋಸದಿಂದ ನನ್ನ ಆಸ್ತಿಯನ್ನೆಲ್ಲ ಅವರಿಗೆ ಹೆಸರಿಗೆ ಬರೆಸಿಕೊಂಡು ಬಿಟ್ರು. ಈಗ ನೀವು ತುಂಬಾ ಕಷ್ಟದಲ್ಲಿದ್ರಿ, ಹೇಗೂ ತವರ ಮನೆಗೆ ಬಂದಿದ್ದೀನಲ್ಲ, ಅದಕ್ಕಾಗಿ ನನಗೆ ಆಸ್ತಿಯಂತೂ ಬೇಡ, ಈಗ ಸ್ವಲ್ಪ ಹಣದ ಸಹಾಯ ಮಾಡಿ, ನಾವು ತುಂಬಾ ಕಷ್ಟದಲ್ಲಿದ್ದೇವೆ ಎಂದು ಕೇಳಿದೆ. ಅದಕ್ಕೆ ಅವರು ಒಂದು ನಯಾ ಪೈಸೆ ಕೂಡ ಕೊಡುವುದಿಲ್ಲ ಎಂದು ಹೇಳಿದರು. ಹಾಗಾದರೆ ನನ್ನ ಪಾಲಿನ ಆಸ್ತಿಯನ್ನು ನನಗೆ ಕೊಟ್ಟು ಬಿಡಿ ಎಂದೆ. ನಾನು ಕೇವಲ ನನ್ನ ಅಧಿಕಾರವನ್ನು ಮಾತ್ರ ಕೇಳಿದೆ. ನೀವೀಗ ಪಡುತ್ತಿರುವ ಕಷ್ಟವನ್ನು ನೋಡಿ ಅವರ ಬಳಿ ಸ್ವಲ್ಪ ಸಹಾಯ ಕೇಳಿದೆ ಅಷ್ಟೇ. ಅದಕ್ಕೆ ಅವರು ಇವಳನ್ನು ಹೀಗೆ ಬಿಟ್ಟರೆ ಆಸ್ತಿಗಾಗಿ ನಮ್ಮನ್ನು ಪೀಡಿಸುತ್ತಾಳೆ ಎಂದು ನನ್ನನ್ನು ಕೊಲ್ಲುವ ಪ್ರಯತ್ನ ಮಾಡಿದ್ರು. ಅಷ್ಟರಲ್ಲಿಯೇ ನೀವು ಬಂದ್ಬಿಟ್ರಿ ಎಂದು ಹೇಳಿದಳು. ಆಗ ನಾನು ಹೇಳಿದೆ, ನೋಡಿ ಜ್ಯೋತಿ, ನಮಗೆ ಅವರ ಆಸ್ತಿ ಹಣ ಯಾವುದು ಬೇಡ. ನನಗೆ ದೇವರು ಶಕ್ತಿಯನ್ನು ಕೊಟ್ಟಿದ್ದಾನೆ. ನಾನು ಕಷ್ಟಪಟ್ಟು ದುಡಿತೀನಿ, ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ. ನನಗೆ ಯಾರ ಅವಶ್ಯಕತೆ ಕೂಡ ಇಲ್ಲ. ಆಸ್ತಿಗಾಗಿ ನೀನು ನಿನ್ನ ಅಣ್ಣಂದಿರ ಜೊತೆ ಜಗಳ ಮಾಡುವುದು ನನಗೆ ಇಷ್ಟವಿಲ್ಲ.
ನೀನು ನಮ್ಮ ಕಷ್ಟದ ಬಗ್ಗೆ ಚಿಂತಿಸಬೇಡ, ಇದೆಲ್ಲ ಜಾಸ್ತಿ ದಿನ ಇರೋದಿಲ್ಲ ಅಂತ ಹೇಳಿ ಸಮಾಧಾನ ಮಾಡಿದೆ. ಕೆಲವು ತಿಂಗಳ ನಂತರ ನನ್ನ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಲು ಶುರುವಾಯಿತು. ಅದರಿಂದ ನಾನು ಹಂತ ಹಂತವಾಗಿ ಸಾಲಗಳನ್ನು ತೀರಿಸಿದೆ. ಈಗ ಒಂದು ಮಟ್ಟಕ್ಕೆ ನಮ್ಮ ಜೀವನ ಕೂಡ ಸುಧಾರಿಸಿದೆ. ಒಂದು ವರ್ಷದ ನಂತರ ನಾವು ಈಗ ನಮ್ಮ ಮನೆಯನ್ನು ಕೂಡ ಹೊಸದಾಗಿ ಕಟ್ಟಿಸಿಕೊಂಡೆವು. ನಮ್ಮ ತಾಯಿಯ ಆಶೀರ್ವಾದ ಮತ್ತು ಜ್ಯೋತಿಯ ಕಾಲ್ಗುಣದಿಂದ ನಾವಿಬ್ಬರೂ ಈಗ ತುಂಬಾ ಸಂತೋಷವಾಗಿದ್ದೇವೆ. ಆದರೆ ಜ್ಯೋತಿಯ ಅಣ್ಣಂದಿರು ಯಾರನ್ನೋ ನಂಬಿ ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸಿ ಇದ್ದ ಆಸ್ತಿಪಾಸ್ತಿಯನ್ನೆಲ್ಲ ಕಳೆದುಕೊಂಡರು. ಈಗ ಇದ್ದ ಒಂದು ಮನೆಯನ್ನು ಕೂಡ ಮಾರುವ ಸ್ಥಿತಿಗೆ ತಲುಪಿದ್ದಾರೆ. ಮೋಸದಿಂದ ತಂಗಿಯ ಆಸ್ತಿಯನ್ನು ಕಬಳಿಸಿದ್ದಕ್ಕೆ ಆ ದೇವರು ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದ. ಅಣ್ಣ ತಮ್ಮಂದಿರು ತಮ್ಮ ಅಕ್ಕ ತಂಗಿಯರನ್ನು ಚೆನ್ನಾಗಿ ನೋಡಿಕೊಂಡರೆ ಅವರು ಕೂಡ ಜೀವನದಲ್ಲಿ ತುಂಬಾ ಸುಖವಾಗಿದ್ದು ಉದ್ಧಾರವಾಗುತ್ತಾರೆ. ಆದರೆ ಅವಳಿಗೆ ದುಃಖ ಕೊಟ್ಟರೆ ಸ್ವಲ್ಪ ಸಮಯ ಚೆನ್ನಾಗಿದ್ದರೂ ಮುಂದೆ ಒಂದು ದಿನ ಅವಳ ಕಣ್ಣೀರಿನಿಂದ ಅವರ ಜೀವನವೇ ನಾಶವಾಗುತ್ತದೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.